ಅನೇಕರಿಗೆ ತುಪ್ಪ ಮಾತ್ರ ಅಲ್ಲ, ಬೆಣ್ಣೆ ಕೂಡ ಇಷ್ಟ. ಬಿಸಿಯಾಗಿರುವಂತಹ ದೋಸೆ ಮೇಲೆ ಬೆಣ್ಣೆ ಹಾಕೊಂಡು, ಮುದ್ದೆ ಜೊತೆಗೆ ಬೆಣ್ಣೆ ಹಾಕೊಂಡು ಸವಿಯುವಂತವ್ರು ಕೂಡ ಅನೇಕರಿದ್ದಾರೆ. ಇವತ್ತು ನಾವು ಬೆಣ್ಣೆಯ ಆರೋಗ್ಯಕರ ಉಪಯೋಗಗಳ ಬಗ್ಗೆ ತಿಳಿಯೋಣ. ಆಯುರ್ವೇದದ ಪ್ರಕಾರ ಬೆಣ್ಣೆ ನೈಸರ್ಗಿಕ ಶೀತಕ. ಇದು ವಾತ ಮತ್ತೆ ಪಿತ್ತವನ್ನ ಸಮತೋಲನಗೊಳಿಸುತ್ತೆ, ಹಾಗೆ ಜೀರ್ಣಕ್ರಿಯೆಯನ್ನ ಹೆಚ್ಚಿಸುತ್ತೆ. ಪ್ರತಿದಿನ ಎರಡು ಚಮಚ ಬೆಣ್ಣೆಗೆ ಒಂದು ಚಮಚ ಶುಗರ್ ಕ್ಯಾಂಡಿಯನ್ನ ಪುಡಿ ಮಾಡಿ ಸೇವಿಸೋದ್ರಿಂದಾಗಿ ತ್ರಾಣ ಹೆಚ್ಚಾಗುತ್ತೆ, ಅಂದ್ರೆ ಹೆಚ್ಚು ಶಕ್ತಿಯನ್ನ ನಾವು ಪಡಿಬಹುದು. ಡ್ರೈ ಸ್ಕಿನ್ ನಿವಾರಣೆಯಲ್ಲಿ ಬೆಣ್ಣೆ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ತುಟಿಗಳು ಒಡೆದಾಗ ನೀವು ಬೆಣ್ಣೆಯನ್ನ ಹಚ್ಚಬಹುದು. ಬಾಯಿ ಹುಣ್ಣಿಗೆ ಕೂಡ ಬೆಣ್ಣೆಯನ್ನ ಹಚ್ಚಬಹುದು. ಇನ್ನು ಬೆಣ್ಣೆ ಸುಡುವ ಸಂವೇದನೆ ಹಾಗೆ ಒಣಗಿದ ಚರ್ಮವನ್ನ ನಿವಾರಿಸೋದಕ್ಕಾಗಿ ಸಹಾಯ ಮಾಡುತ್ತೆ. ಕೇಸರಿಯ ಜೊತೆಗೆ ಒಂದು ಚಮಚ ಬೆಣ್ಣೆಯನ್ನ ಸೇರಿಸಿ ಸೇವಿಸೋದ್ರಿಂದಾಗಿ ಸ್ಕಿನ್ ಗ್ಲೋ ಹೆಚ್ಚಾಗುತ್ತೆ, ಜೊತೆಗೆ ಚರ್ಮದ ಆರೋಗ್ಯ ಕೂಡ ಸುಧಾರಿಸುತ್ತೆ. ಪ್ರತಿದಿನ ಒಂದು ಚಮಚ ಬೆಣ್ಣೆ ಸೇವಿಸೋದ್ರಿಂದಾಗಿ I B S ಹಾಗೆ ಕರುಳಿನ ಸಮಸ್ಯೆಗಳನ್ನ ನಾವು ಕಡಿಮೆ ಮಾಡ್ಕೊಳ್ಬಹುದು. ಜೊತೆಗೆ ಮಲಬದ್ಧತೆ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಇನ್ನು ಪ್ರತಿದಿನ ಬೆಳಗ್ಗೆ ಒಂದು ಚಮಚ ಬೆಣ್ಣೆ ಸೇವಿಸೋದ್ರಿಂದಾಗಿ ಬ್ಲೋಟಿಂಗ್ ಕೂಡ ಕಡಿಮೆ ಆಗುತ್ತೆ. ಇನ್ನು ಗರ್ಭಿಣಿಯರು ಎರಡನೇ ತ್ರೈಮಾಸಿಕದಲ್ಲಿ ಬೆಣ್ಣೆಯನ್ನು ಸೇವಿಸಬೇಕು ಅಂತ ಆಯುರ್ವೇದದ ತಜ್ಞರು ಸಲಹೆ ನೀಡ್ತಾರೆ. ಇದರಿಂದಾಗಿ ಭ್ರೂಣದ ಬೆಳವಣಿಗೆ ಚೆನ್ನಾಗಾಗತ್ತೆ, ಹಾಗೆ ಗರ್ಭಿಣಿಯರ ಸ್ಕಿನ್ ತುಂಬಾ ಚೆನ್ನಾಗಾಗತ್ತೆ. ಬೆಣ್ಣೆಯಲ್ಲಿ ವಿಟಮಿನ್ ಎ, ಡಿ, ಕೆ ಮುಂತಾದ ಅಂಶಗಳಿದೆ. ಇದು ಒಟ್ಟಾರೆ ಆರೋಗ್ಯವನ್ನ ಬೆಂಬಲಿಸುತ್ತೆ, ಹಾಗೆ ಚರ್ಮದ ಬಣ್ಣವನ್ನ ಸುಧಾರಿಸುತ್ತೆ. ಆಯುರ್ವೇದದ ವೈದ್ಯರು ಬೆಣ್ಣೆಯನ್ನ ಮಧ್ಯಮ ಪ್ರಮಾಣದಲ್ಲಿ ಸೇವಿಸಿ ಅಂತ ಸಲಹೆ ನೀಡ್ತಾರೆ. ಹಾಗೆಯೇ ಸಾಧ್ಯವಾದಷ್ಟು ಮನೆಯಲ್ಲಿಯೇ ತಯಾರಿಸಿದ ಬೆಣ್ಣೆಯನ್ನ ಸೇವಿಸಿ ಅಂತ ಕೂಡ ಸಲಹೆ ನೀಡ್ತಾರೆ. ಸಾಮಾನ್ಯವಾಗಿ ಪ್ರತಿದಿನ ಒಂದರಿಂದ ಎರಡು ಟೀ ಸ್ಪೂನ್ ನಷ್ಟು ಬೆಣ್ಣೆಯನ್ನ ಸೇವಿಸೋದು ಆರೋಗ್ಯಕರ ಅಂತ ತಜ್ಞರು ಹೇಳ್ತಾರೆ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ.